ಪಾಕಿಸ್ತಾನದಲ್ಲೇ ಪಾಕ್ ಪ್ರಧಾನಿ ವಿರುದ್ಧ ಹಿಡಿಶಾಪ. ಪಾಕ್ ಅಸೆಂಬ್ಲಿಯಲ್ಲಿ ಶಹಬಾಜ್ ವಿರುದ್ಧ ಬಹಿರಂಗ ಟೀಕೆ. ಪ್ರಧಾನಿ ಶಹಬಾಜ್ ಶರೀಫ್ ವಿರುದ್ಧ ಸದಸ್ಯರ ತೀವ್ರ ಆಕ್ರೋಶ. ಪಾಕಿಸ್ತಾನದಲ್ಲೇ ಪಾಕ್ ಪ್ರಧಾನಿ ವಿರುದ್ಧ ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ.
इनका पता नहीं कौन सा कौन सा कायद, वो इंडिया के इन मामलात के ऊपर एक स्टेटमेंट नहीं आई। जनाब डिप्टी स्पीकर साहब, मुझे टीपू सुल्तान के वो एक कौल याद आ रहा है कि अगर एक लश्कर जिसका सरदार शेर हो और उसके साथ लश्कर में गीदड़ हो तो वो शेरों की तरह लड़ते हैं। अगर शेरों का लश्कर उसका सरदार गीदड़ हो तो वो नहीं लड़ सकते, वो जंगे हार लेते हैं। इस वक्त बॉर्डर पे खड़ा वो फौजी जो हमसे तवक्को रखता है कि हमारा लीडर जो कौमी लीडर होता है या जो वजीर आजम होता है वो आईना होता है, वो फेस होता है, उसकी तवक्को है कि हमारी सियासी क़यादत वो दलेरी के साथ मुकाबला करेगी।
जी, वाइंड अप करें, वाइंड अप करें, जुमे का टाइम है।
लेकिन आ, आ रहा हूं, आखिरी दो मिनट दे।
जी
लेकिन जब आपका वजीर आजम, जब आपका लीडर बुजदिल हो, वो मोदी का नाम ना ले सके, उसको आप क्या पैगाम दे रहे बॉर्डर पे लड़ने वाले जवान को? इनका पता नहीं कौन सा कौन सा कायद, वो इंडिया के इन मामलात के ऊपर एक स्टेटमेंट नहीं आई। जनाब डिप्टी स्पीकर साहब, मुझे टीपू सुल्तान के वो एक कौल याद आ रहा है कि अगर एक लश्कर जिसका सरदार शेर हो और उसके साथ लश्कर में गीदड़ हो तो वो शेरों की तरह लड़ते हैं। अगर शेरों का लश्कर उसका सरदार गीदड़ हो तो वो नहीं लड़ सकते, वो जंगे हार लेते हैं। इस वक्त बॉर्डर पे खड़ा वो फौजी जो हमसे तवक्को रखता है कि हमारा लीडर जो कौमी लीडर होता है या जो वजीर आजम होता है वो आईना होता है, वो फेस होता है, उसकी तवक्को है कि हमारी सियासी क़यादत वो दलेरी के साथ मुकाबला करेगी।
जी, वाइंड अप करें, वाइंड अप करें, जुमे का टाइम है।
लेकिन आ, आ रहा हूं, आखिरी दो मिनट दे।
जी।
लेकिन जब आपका वजीर आजम, जब आपका लीडर बुजदिल हो, वो मोदी का।
ಭಾರತದ ದಾಳಿಗೆ ಪಾಕ್ ತತ್ತರಿಸಿ ಹೋಗಿದೆ. ಪಾಕಿಸ್ತಾನಕ್ಕೆ ಭೂ, ಜಲ, ವಾಯು ಎಲ್ಲಾ ಕಡೆಯಿಂದಲೂ ಕೂಡ ಅಟ್ಯಾಕ್ ನಡೀತಾ ಇದೆ. ಇದರಿಂದ ಬೆಚ್ಚಿ ಬಿದ್ದಿರುವಂತಹ ಪಾಕ್ ಪ್ರಧಾನಿ ಪರಾರಿಯಾಗಿ ತಲೆ ಮರೆಸ್ಕೊಂಡಿದ್ದಾನೆ.
ಪಾಕಿಸ್ತಾನದ ಮೇಲೆ ಭಾರತ ರಣಯುದ್ಧ. ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ಗೆ ಪುಕ ಪುಕ.
ನೋಡಿ, ತಾವೀಗ ಗಮನಿಸ್ತಾ ಇರುವಂತಹ ದೃಶ್ಯಗಳು ಪೂಂಚಲ್ಲಿ pakistan ಶೆಲ್ ದಾಳಿಯನ್ನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಈ ರೀತಿ ದಾಳಿ ಪ್ರತಿದಾಳಿ, ಆದ್ರೆ pakistan ಈಗಾಗಲೇ ನಾಮಾವಶೇಷವನ್ನೇ ಅಡಗಿಸಿ ಹಾಕಿದೆ ಭಾರತ. ಇದ್ರ ಮಧ್ಯೆ ಈ ರೀತಿ ಅಲ್ಲೊಂದು ಇಲ್ಲೊಂದು ಶೆಲ್ ದಾಳಿಯನ್ನ ಮಾಡ್ತಾ ಇರೋದು, ನಾಮಾವಶೇಷವೇ ಇಲ್ದಂಗೆ ಮಾಡಿದೆ. ಶಹಬಾಜ್ ಶರೀಫ್ ಅಂತೂ ಓಡೋಗಿರೋದು, ಯಾವ ಬಂಕರಲ್ಲಿದ್ದಾನೋ ಏನ್ ಕತೆ.
ನಾಮಾವಶೇಷ ಮಾಡಿದೆ.
ಹಾ, ನಾಮಾವಶೇಷ ಮಾಡಿದೆ. ಶೆಲ್ ದಾಳಿಯಿಂದ pakistan ಉತ್ತರ ಕೊಡುವಂತ ಪ್ರಯತ್ನ ಮಾಡ್ತಾ ಇದೆ, ಆದ್ರೆ ಆಗ್ತಾ ಇಲ್ಲ. ನೋಡಿ, ತಾವೀಗ ಗಮನಿಸ್ತಾ ಇರುವಂತಹ ದೃಶ್ಯಗಳು ಪೂಂಚ್ ಸೆಕ್ಟರ್ ಅಲ್ಲಿ.
ನೋಡಿ, ಧೂಳು ನೋಡಿ ಅದು ಎಷ್ಟಿದೆ ಅಂತೇಳಿ, ಹೆಂಗಿತ್ತು ಶೆಲ್ ದಾಳಿ.
ಹ್ಮ್ ಹೊಗೆ ಹಾ
ಹ್ಞೂ ಸ್ಫೋಟದ ತೀವ್ರತೆ
ಹ್ಮ್
ಇದು ನಾವು ಹೊಡೆದಾಕಿರೋದು.
ಪೂಂಚಲ್ಲಿ pakistan ಶೆಲ್ ದಾಳಿಯನ್ನ ನಡೆಸಿರುವ ದೃಶ್ಯಗಳನ್ನ ತಾವೀಗ ಗಮನಿಸ್ತಾ ಇದ್ರಿ. ನಾಗರಿಕರ ಮನೆಗಳನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡ್ತಾ ಇದೆ. ರಣ ಹೇಳಿ ಪಾಕಿಸ್ತಾನಕ್ಕೆ ಯಾವಾಗ್ಲೂ ಅಮಾಯಕರ ಟಾರ್ಗೆಟ್. ಸಿಸಿ ಕ್ಯಾಮೆರಾದಲ್ಲಿ ದಾಳಿಯ ಭೀಕರ ದೃಶ್ಯ ಸೆರೆಯಾಗಿದೆ. ಪೂಂಚಲ್ಲಿ ಅಮಾಯಕ ನಾಗರಿಕರನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡ್ತಾ ಇರೋದು. ಈ ಪಾಕಿಸ್ತಾನಕ್ಕೆ ತಾಕತ್ತಿದ್ರೆ ನಮ್ಮ ಭಾರತೀಯ ಸೈನ್ಯದ ವಿರುದ್ಧ ಹೋರಾಡ್ಲಿ, ಅದನ್ನು ಬಿಟ್ಟು ಈ ರಣ ಹೇಳಿ ನಮಕ್ ಹರಾಮ್ pakistan ನಮ್ಮ ಅಮಾಯಕರ ಮನೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಶೆಲ್ ದಾಳಿಯನ್ನ ಮಾಡ್ತಾ ಇದೆ. ಆದ್ರೆ ಭಾರತ ಮಾತ್ರ ಇವ್ರು ಯಾರನ್ನು ಕೂಡ ಬಿಡ್ತಾ ಇಲ್ಲ. ಸಂಪೂರ್ಣ pakistan ನಾಮಾವಶೇಷ.
ಒಂದ್ ಕಡೆ ತಾವೀಗ ಗಮನಿಸ್ತಾ ಇದ್ರಿ ಆ ದೃಶ್ಯಗಳನ್ನ. ಪೂಂಚಲ್ಲಿ pakistan ಯಾವ ರೀತಿ ಶೆಲ್ ದಾಳಿಯನ್ನ ನಡೆಸಿದೆ, ಲೋಕಲೈಟ್ಸ್ಗಳ ಮನೆಗಳನ್ನ ಟಾರ್ಗೆಟ್ ಮಾಡಿಕೊಂಡು. ನೋಡಿ, ಈ ರೀತಿ ಶೆಲ್ ದಾಳಿ ಮಾಡ್ತಾ ಇದ್ದಂಗೆ ಕಂಪ್ಲೀಟ್ ಆಗಿ ಧೂಳು, ಹೊಗೆ, ಆ ಗನ್ ಪೌಡರ್ ಅಲ್ಲಿ ಎಲ್ಲ ಕಡೆ ಆವರಿಸ್ಕೊಂಡಿದೆ. ಮೊದಲು ಈ ರೀತಿ ಇರುತ್ತೆ. ಈ ಪಾಕಿಸ್ತಾನಿಗಳು ಸ್ಥಳೀಯರ ಮನೆಗಳನ್ನ ಟಾರ್ಗೆಟ್ ಮಾಡಿಕೊಂಡು
ನೋಡಿ ನೋಡಿ, ಇದು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ವೀಕ್ಷಿಸಿ ಯಾವ ಥರ ಚೇಂಜ್ ಆಗುತ್ತೆ ಈಗ.
ಅದು ಮಿಸೈಲ್ ಅದು.
Uttarakhand in Lansdowne. Uh, this
ಇಲ್ಲಿ ನೋಡಿ.
ಇದು ಪ್ರಿಸಿಷನ್ ಪ್ರಿಸಿಷನ್ ಟಾರ್ಗೆಟ್ಸ್.
ಪೂಂಚ್ನಲ್ಲಿ pakistan ನಾಗರಿಕರ ಮನೆಗಳನ್ನು ಟಾರ್ಗೆಟ್ ಮಾಡಿಕೊಂಡು ಈ ರೀತಿ ದಾಳಿ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದ್ ಕಡೆ ಇಡೀ pakistan ಅಸ್ತಿತ್ವವೇ ಕಳೆದುಕೊಳ್ಳುವಂತಹ ಸಂದರ್ಭ, ಮತ್ತೊಂದು ಕಡೆ ಈ ರೀತಿಯ ವಿಫಲ ಪ್ರಯತ್ನಗಳು. ಈಗಾಗಲೇ ನಮ್ಮ ಸುದರ್ಶನ್ ಎಸ್ ಫೋರ್ ಹಂಡ್ರೆಡ್ ಎಲ್ಲರನ್ನ ಹುಟ್ಟಡಗಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ಮಧ್ಯೆ ಈ ರೀತಿಯ ದಾಳಿಗಳು ಪಾಕಿಸ್ತಾನದಿಂದ ಆಗ್ತಾ ಇರೋದು.
Uttarakhand.
ಪೂಂಚ್ ಭಾಗ.